ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಕಲಬುರಗಿ ನಗರದಲ್ಲಿ ಜಗತ್ ಸರ್ಕಲ್ದಿಂದ, ಅಂದರೆ ಡಾಕ್ಟರ್ BR Ambedkar ವೃತ್ತದಿಂದ ಕೆರೆಯ ದಡದ ಮೇಲೆ, ಅಂದರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ, ಅಂದರೆ ಜಗತ್ ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ CC ರಸ್ತೆ ಮಾಡಿದ್ದು, CC ರಸ್ತೆ ಮಾಡಿದ ಮೇಲೆ ಅಲ್ಲಿ ಹಾಕಿದಂಥ ಮಣ್ಣು ಧೂಳೆದ್ದು ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋದ್ರಿಂದ ಧೂಳಿನಿಂದ ಜನ ಟೂ ವೀಲರ್ಸ್ ಮೇಲೆ, ದ್ವಿಚಕ್ರ ವಾಹನ ಮೇಲೆ, ಆಟೋದಲ್ಲಿ ಹೋಗ್ತಕ್ಕಂಥ ಜನರಿಗೆ ಧೂಳು ಆವರಿಸಿಕೊಂಡು ಸಹ ಅವರಿಗೆ ಶ್ವಾಸ ಉಶ್ವಾಸ ಆಡಲು ತೊಂದರೆ ಆಗ್ತಿರುವುದರ ಬಗ್ಗೆ ನಮ್ಮ ಸ್ನೇಹಿತರೊಬ್ಬರು ವರದಿ ಮಾಡಿದ್ದಾರೆ, ಶ್ರೀಕಾಂತ್ ಬಿರಾದರವರು.
ಕಲಬುರಗಿ ಸೂಪರ್ ಮಾರ್ಕೆಟ್ದಿಂದ ಏನು ಕೆರೆ ಹತ್ರ ಅಂದರೆ ಜಗತ್ ಸರ್ಕಲ್ಗೆ ಏನು ಒಳಗಿಂದ ಬರ್ತದೆ. ಇಲ್ಲಿ ಹೊಸ ಒಂದು CC road ಮಾಡಿದ್ದಾರೆ. ಈ CC ರೋಡಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ಧೂಳಿನಿಂದ ಕೂಡಿರ್ತಕ್ಕಂಥದ್ದು. ಇಲ್ಲಿ ನೀವು ಈ ವಿಡಿಯೋದಲ್ಲಿ ಕಾಣ್ಬೋದು, ಈ ಬಸ್ಗಳ ಸಂಚಾರ ಆಗ್ತಾ ಇದೆ. ಆದರೆ ಈ ಬಸ್ಗಳ ಸಂಚಾರ ಯಾವ ರೀತಿ ಆಗ್ತಾ ಇದೆ ಅಂದರೆ ಧೂಳಿಂದ ಕೂಡಿರ್ತಕ್ಕಂಥ ಒಂದು ಬಸ್ಗಳು ಇದಾವೆ, ಸಂಚರಿಸ್ತಾ ಇದ್ದಾವೆ.
ಅವರಿಗೆ ಧನ್ಯವಾದಗಳು.
ಸಾಕಷ್ಟು ಧೂಳು ಇದಾಗ್ತಾ ಇದೆ. ಆದ್ರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಅಂದರೆ ಸಿಟಿ ಕಾರ್ಪೊರೇಷನ್ ಕಮಿಷನರ್ ಅವರು ಈ ಸಂಬಂಧಪಟ್ಟ ಏನು ಈ ಏನು ರೋಡ್ ಮಾಡಿದ್ದಾರೆ CC road, ಅದಕ್ಕೆ ನೋಡ್ರಿ ಇಲ್ಲಿ, ಯಾಕಂದರೆ ಅದು ಧೂಳಿನಲ್ಲಿ ಬಸ್ಗಳು ಕೂಡ ಕಾಣ್ತಾ ಇಲ್ಲ, ಸವಾರರು ಕೂಡ ಕಾಣ್ತಾ ಇಲ್ಲ. ಟೂ ವೀಲರ್ಗಳನ್ನು ನೋಡ್ಬೋದು, ಯಾವುದೇ ಒಂದು ಸವಾರರು ಇದರಲ್ಲಿ ಕಾಣ್ತಾ ಇಲ್ಲ, ಅಷ್ಟೊಂದು ಧೂಳಿಂದ ಕೂಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಪೂರ್ತಿ ಡಸ್ಟ್, ದೆಹಲಿಯನ್ನು ಮೀರಿಸ್ತಕ್ಕಂತಹ ಡಸ್ಟ್ ಧೂಳು ಇಲ್ಲಿ ನಮ್ಮ ಈ ಸೂಪರ್ ಮಾರ್ಕೆಟ್ನಿಂದ ಏನು ರಾಯಣ್ಣ ಸರ್ಕಲ್ನಿಂದ ಏನು ಒಳಗೆ ಬರ್ತದೆ. ಸಿಟಿ ಏನು ಗ್ರಂಥಾಲಯದ ಅಪೋಸಿಟ್ ಕೆರೆ ಹತ್ತಿರದಿಂದ ನಾವು ಏನು BR Ambedkar ಏನು ಜಗತ್ ಇದು ಇದೆ. ಇಲ್ಲಿ ನೋಡ್ರಿ ಬಸ್ಗಳು ಯಾವ ರೀತಿ ಬರ್ತಾ ಇದ್ದಾವೆ. ಈ ಬಸ್ಗಳಿಂದ ಎಷ್ಟು ಧೂಳನ್ನು ಕಾಲ್ತಿದೆ, ಧೂಳು ಸಾಕಷ್ಟು ಧೂಳಿಂದ ಕೂಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಯಾರು ಕನ್ಸ್ಟ್ರಕ್ಷನ್ ಏನು CC road ಮಾಡಿದ್ದಾರೆ, ಆ ಒಂದು CC road ಮಾಡಿರ್ತಕ್ಕಂತಹ ಒಂದು ಅಧಿಕಾರಿಗಳು ಮತ್ತು ಜೈ ಸಂಬಂಧಪಟ್ಟ ಏನು ಕಾಂಟ್ರಾಕ್ಟ್ರು ಇವನ್ನ ಧೂಳು ಮುಕ್ತವಾಗಿ ಮಾಡಬೇಕು ಅಂತೇಳಿ. ಅಲ್ಲಿ ನೋಡ್ರಿ ಎಷ್ಟು ಧೂಳು ಕಾಣ್ತಾ ಇದೆ, ಧೂಳಿನಲ್ಲಿ ಬಸ್ಸುಗಳೇ ಕಾಣ್ತಾ ಇಲ್ಲ, ಅಷ್ಟೊಂದು ಧೂಳಿದೆ. ಆದ ಕಾರಣ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡಬೇಕು, ಈ ಒಂದು ಧೂಳಿನಿಂದ ಮುಕ್ತವಾಗಿ ಸ್ವಚ್ಛ ಕಲಬುರಗಿ ನಗರವನ್ನು ನಿರ್ಮಾಣ ಮಾಡಬೇಕು. ಅಷ್ಟೊಂದು ಧೂಳಿಂದ ಕೂಡಿರ್ತಕ್ಕಂಥದ್ದು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಿಸ್ತು ಕ್ರಮ ವಹಿಸಿ ಆದಷ್ಟು ಬೇಗನೆ ಒಂದು ಸ್ವಚ್ಛ ಕಲಬುರಗಿ ಸುಂದರ ನಗರವಾಗಿ ಪರಿವರ್ತಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೇನೆ. Srikanth Biradar, social worker, Kalaburagi. Kalaburagi super ಮಾರ್ಕೆಟ್ದಿಂದ ಏನು ಕೆರೆ ಹತ್ರ ಅಂದರೆ ಜಗತ್ ಸರ್ಕಲ್ಗೆ ಏನು ಒಳಗಿಂದ ಬರ್ತದೆ. ಇಲ್ಲಿ ಹೊಸ ಒಂದು CC road ಮಾಡಿದ್ದಾರೆ. ಈ CC ರೋಡಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ಧೂಳಿನಿಂದ ಕೂಡಿರ್ತಕ್ಕಂಥದ್ದು. ಇಲ್ಲಿ ನೀವು ಈ ವಿಡಿಯೋದಲ್ಲಿ ಕಾಣಬಹುದು, ಈ ಬಸ್ಗಳ ಸಂಚಾರ ಆಗ್ತಾ ಇದೆ. ಆದರೆ ಈ ಬಸ್ಗಳ ಸಂಚಾರ ಯಾವ ರೀತಿ ಆಗ್ತಾ ಇದೆ ಅಂದರೆ, ಧೂಳಿಂದ ಕೂಡಿರ್ತಕ್ಕಂಥ ಒಂದು ಬಸ್ಗಳು ಇದಾವೆ, ಸಂಚರಿಸ್ತಾ ಇದ್ದಾವೆ. ಸಾಕಷ್ಟು ಧೂಳು ಇದಾಗ್ತಾ ಇದೆ. ಆದ್ದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು, ಅಂದರೆ ಸಿಟಿ ಕಾರ್ಪೊರೇಷನ್ ಕಮಿಷನರ್ ಅವರು ಈ ಸಂಬಂಧಪಟ್ಟ ಏನು ರೋಡ್ ಮಾಡಿದ್ದಾರೆ, ಸಿಸಿ ರೋಡು, ಅದಕ್ಕೆ ನೋಡ್ರಿ ಇಲ್ಲಿ. ಯಾಕಂದರೆ ಅದು ಧೂಳಿನಲ್ಲಿ ಬಸ್ಗಳು ಕೂಡ ಕಾಣ್ತಾ ಇಲ್ಲ, ಸವಾರರು ಕೂಡ ಕಾಣ್ತಾ ಇಲ್ಲ. ಟೂ ವೀಲರ್ಗಳನ್ನು ನೋಡ್ಬೋದು, ಯಾವುದೇ ಒಂದು ಸವಾರರು ಇದರಲ್ಲಿ ಕಾಣ್ತಾ ಇಲ್ಲ, ಅಷ್ಟೊಂದು ಧೂಳಿಂದ ಕೂಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಪೂರ್ತಿ ಡಸ್ಟ್, ದೆಹಲಿಯನ್ನು ಮೀರಿಸ್ತಕ್ಕಂತಹ ಡಸ್ಟ್ ಧೂಳು ಇಲ್ಲಿ ನಮ್ಮ ಈ ಸೂಪರ್ ಮಾರ್ಕೆಟ್ನಿಂದ ಏನು ರಾಯಣ್ಣ ಸರ್ಕಲ್ನಿಂದ ಏನು ಒಳಗೆ ಬರ್ತದೆ. ಸಿಟಿ ಏನು ಗ್ರಂಥಾಲಯದ ಅಪೋಸಿಟ್ ಕೆರೆ ಹತ್ತಿರದಿಂದ ನಾವು ಏನು BR Ambedkar.